ಸರ್ಕಾರ ಎಲ್ಲ ದಿವಾಳಿ ಎದ್ದೋಗ್ಬಿಟ್ಟೈತೆ.
ಹಾ
ಪೆನ್ಷನ್ ಕೊಡೋಕೋ ದುಡ್ಡಿಲ್ಲ ಸಿದ್ದರಾಮಯ್ಯ ಬರೀ ಪಂಚ ಇರೋದೀಗ. ಹೆಣ್ಮಕ್ಳಿಗೆ ಕೊಟ್ಟು ನನ್ನ ಹೆಂಡ್ರು ಹೋಗಿ ಒಂದು ಆರು ತಿಂಗಳಾಗೋಯ್ತು.
ಆಗ್ತಾವಂತೆ.
ಬಸ್ ಹತ್ತೋದು ಹೋಗೋದು, ಯಾವುದೋ ದೇವಸ್ಥಾನ ಮನೆ ಕಡೋದು, ಎಲ್ಲಮ್ಮಿ ಅಂತಂದರೆ ಹೊರನಾಡು. ನಮ್ಮ ಹೆಂಗಸ್ರು ನೋಡಿಕೊಡು ಅಂತ ಹೇಳ್ಬೇಕು ಸಿದ್ದರಾಮಯ್ಯಗೆ.
ಹಾ
ದೇಶ ಅಭಿವೃದ್ಧಿ ನೋಡ್ಬೇಕು ಅಂತಂದ್ರೆ ಮೋದಿ ಗೆಲ್ಸ್ಬೇಕು.
ಹಾ
ಎಂಕ ನಾಣಿ ಸೀನಾ ಈ ಮೂರು ಜನನ ಬಿತ್ತಾಕ್ಬಿಡ್ಬೇಕು ಇಲ್ಲಿ. ಕಾಂಗ್ರೆಸ್ ಕೋಟ್ ಹಾಕೋದು ಒಂದೇ, ಎಳೆ ಮಕ್ಳು ಕತ್ಕುಯ್ಯೋದು ಒಂದೇ ಈ ದೇಶದೊಳಗೆ.
ಹಾ
ಕಾಂಗ್ರೆಸ್ನವರು ಎಪ್ಪತ್ತು ವರ್ಷ ಈ ದೇಶನೇ ಲೂಟಿ ಮಾಡಾಕ್ಬಿಟ್ಟವ್ರೆ. ಎಲ್ಲೋದ್ರೂ ಬಿ ಜೆ ಪಿಗೆ ಓಟು ಟಕ್ಕಂತ ಹೊಡಿತೀವಿ, ಬರ್ತಾ ಇರ್ತೀವಿ. ಚುನಾವಣೆಗ
ಹಾ ಮುದ್ದಹನುಮೇಗೌಡರು ಗೆಲ್ಬೇಕಾ, ಸೋಮಣ್ಣ ಗೆಲ್ಬೇಕಾ?
ನಾವಿ ನಮಗಿಲ್ಲಿ ಬಿ ಜೆ ಪಿ ಗೆಲ್ಬೇಕು.
ಕಾಂಗ್ರೆಸ್ ಗೆಲ್ಬೇಕಾ, ಬಿಜೆಪಿ ಗೆಲ್ಬೇಕಾ? ಬಿಜೆಪಿ ಗೆಲ್ಬೇಕು. ಯಾಕೆ ಬಿಜೆಪಿ ಗೆಲ್ಬೇಕು?
ಮೋದಿ ಮೋದಿ ದೇಶ ನೋಡ್ಬೇಕು ನಾವು.
ಏ, ಕಾಂಗ್ರೆಸ್ನವ್ರು ಗ್ಯಾರಂಟಿಗಳೆಲ್ಲ ಕೊಟ್ಟವ್ರೆ.
ಗ್ಯಾರಂಟಿ ಮಾಡಿಬಿಟ್ಟೆ ಸರ್ಕಾರ ಎಲ್ಲ ಧೂಳಿಪಟ್ಟಾಗೋಗ್ಬಿಟ್ಟೈತಿ.
ಹಾ ಹಾ ಹಾ
ಹ್ಞೂ, ಸರ್ಕಾರ ಎಲ್ಲ ದಿವಾಳಿ ಎದ್ದೋಗ್ಬಿಟ್ಟೈತೆ.
ಹಾ
ಪೆನ್ಷನ್ ಕೊಡೋಕೋ ದುಡ್ಡಿಲ್ಲ ಸಿದ್ದರಾಮಯ್ಯ ಬರೀ ಪಂಚ ಇರೋದೀಗ. ಹ್ಞೂ, ಹೆಣ್ಮಕ್ಳಿಗೆ ಕೊಟ್ಟು ನನ್ನ ಹೆಂಡ್ರು ಹೋಗಿ ಒಂದು ಆರು ತಿಂಗಳಾಗೋಯ್ತು.
ಹಾ ಏ, ನಿಮ್ಮ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ಆಗ್ತಾವಂತೆ. ಹಾ ಹಾ
ಫ್ರೀ ಬಸ್ಸು, ಎರಡು ಸಾವಿರ ರೂಪಾಯಿ ಫ್ರೀ ದುಡ್ಡು.
ಹಾ
ಬಸ್ ಹತ್ತೋದು ಹೋಗೋದು, ಯಾವುದೋ ದೇವಸ್ಥಾನ ಮನೆ ಕಡೋದು, ಎಲ್ಲಮ್ಮಿ ಅಂತಂದರೆ ಹೊರನಾಡು.
ಹಾ
ನಮ್ಮ ಹೆಂಗಸ್ರು ನೋಡಿಕೊಡು ಅಂತ ಹೇಳ್ಬೇಕು ಸಿದ್ದರಾಮಯ್ಯಗೆ.
ಹೌದಾ?
ಹ್ಞೂ, ನಾವು ದೇಶ ನೋಡಬೇಕು, ಕಾಂಗ್ರೆಸ್ ನೋಡೋದಲ್ಲ.
ಹಾ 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 ಹಾ
ಕಾಂಗ್ರೆಸ್ನಾಗ ಯಾರು ಲೀಡ್ರೇ ಇಲ್ಲ ಈ ದೇಶದೊಳಗೆ.
ಹಾ ಹಾ ಹಾ
ದೇಶ ಅಭಿವೃದ್ಧಿ ನೋಡ್ಬೇಕು ಅಂತಂದ್ರೆ ಮೋದಿ ಗೆಲ್ಸ್ಬೇಕು.
ಹಾ
ಎಂಕ ನಾಣಿ ಸೀನಾ ಈ ಮೂರು ಜನನ ಬಿತ್ತಾಕ್ಬಿಡ್ಬೇಕು ಇಲ್ಲಿ.
ಏ, ಮೋದಿ ನೂರ ಐವತ್ತೇಳು ಕೋಟಿ ಸಾಲ ಮಾಡೋರಂತೆ ದೇಶದ ಮೇಲೆ.
ನೂರೈವತ್ತೇಳು ಕೋಟಿ ಸಾಲ.
ಹಾ
ಬೆಂಗಳೂರಾಗೆ ನನ್ನ ಬಸ್ ಮೇಲೆ ಕಾಲಿಗೆ ಬಿಟ್ರೆ ಪೂನಾದವ್ರಿಗೂ ಬ್ರೇಕ್ ಮಾಡಿ ಕಾಲಿಗೆ ತಂಗೆ ಹೋಗ್ಬೋದು ರೋಡು.
ಹಾ ಹಾ
ಹಾಂ, ಹಂಗೆ ಮಾಡಿರೋದು. ಎಷ್ಟು ವಿಮಾನ ನಿಲ್ದಾಣ, ಎಷ್ಟು ರೈಲ್ವೆ ಸ್ಟೇಷನ್ನು.
ಹಾ
ಇವತ್ತೇನನ್ನ ನಾವೇನನ್ನ ನಮ್ಮ ಹೆಂಡ್ತಿ ಮಕ್ಳಿಗೆ ಮನೆ ಕಂಬಕ್ಕೂ ನೆಮ್ಮದಿ ಆದಾಗಿ ಅಂತಂದ್ರೆ ಈ ದೇಶದೊಳಗೆ ಮೋದಿನೇ ಕಾರಣ.
ಹಾ ಹಾ ಹಾ
ಹಾಂ, ಚುಚ್ಚು ಬಿಸಾಗ ವಿಧಾನಸೌಧದಾಗ ಪಾಕಿಸ್ತಾನಕ್ಕೆ ಜೈ ಅಂತಾರಲ್ಲ ಇವರು.
ಹಾ ಹಾ
ನಾವಿನ್ನ ಕಾಂಗ್ರೆಸ್ ಕೋಟ್ ಹಾಕ್ಬೇಕಾ? ಕಾಂಗ್ರೆಸ್ ಕೋಟ್ ಹಾಕೋದು ಒಂದೇ, ಎಳೆ ಮಕ್ಳು ಕತ್ಕುಯ್ಯೋದು ಒಂದೇ ಈ ದೇಶದೊಳಗೆ.
ಹಾ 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 ಹಾ
ಪ್ರತಿಯೊಬ್ಬರು ಅಷ್ಟೇ. ಕಾಂಗ್ರೆಸ್ನವರು ಎಪ್ಪತ್ತು ವರ್ಷ ಈ ದೇಶನೇ ಲೂಟಿ ಮಾಡಾಕ್ಬಿಟ್ಟವ್ರೆ.
ಹಾ ಹಾ ಹಾ
ಈ ದೇಶದಾಗ ಏನೂ ಇಲ್ಲ. ಹಾಂ, ಬರೇ ದ ಇವ್ರು ಲೀಡ್ರೇ ಇಲ್ಲ ಇಲ್ಲಿ ಕಾಂಗ್ರೆಸ್ನೊಳಗೆ.
ಹ್ಮ್ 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 ಹ್ಮ್
ಮುಗ್ದಾಯ್ತು ಕತೆ ಅವ್ರದ್ದು. ಇನ್ನೇನಿದ್ರು ದೇಶ ನೋಡ್ಬೇಕು ಅಷ್ಟೇ ನಾವು. ಮೋದಿಗೆ ಓಟ್ ಹಾಕ್ಬೇಕು.
ಹ್ಮ್
ಇಲ್ಲಿ ಯಾರೇ ನಿಂತ್ಕೊಳ್ಳಿ, ಜಿ ಎಸ್ ಇವರು ಮುದ್ದನ್ಮಗೌಡನ ನಿಂತ್ಕೊಳ್ಳಿ, ಸೋಮಣ್ಣನ ನಿಂತ್ಕೊಳ್ಳಿ, ನಮ್ಮ ಇವರಿಬ್ರ ಬಗ್ಗೆ ನಮ್ಗೇನೇನು ದ್ವೇಷ ಏನಿಲ್ಲ. ನಾವು ನೋಡ್ತಾ ಇರೋದು ಮೋದಿ.
ಹಾ
ಎಲ್ಲೋದ್ರೂ ಬಿ ಜೆ ಪಿಗೆ ಓಟು ಟಕ್ಕಂತ ಹೊಡಿತೀವಿ, ಬರ್ತಾ ಇರ್ತೀವಿ. ಸರ್ಕಾರ ಎಲ್ಲ ದಿವಾಳಿ ಎದ್ದೋಗ್ಬಿಟ್ಟೈತೆ.
ಹಾ
ಪೆನ್ಷನ್ ಕೊಡೋಕೋ ದುಡ್ಡಿಲ್ಲ ಸಿದ್ದರಾಮಯ್ಯ ಬರೀ ಪಂಚ ಇರೋದೀಗ. ಹೆಣ್ಮಕ್ಳಿಗೆ ಕೊಟ್ಟು ನನ್ನ ಹೆಂಡ್ರು ಹೋಗಿ ಒಂದು ಆರು ತಿಂಗಳಾಗೋಯ್ತು.
ಆಗ್ತಾವಂತೆ.
ಬಸ್ ಹತ್ತೋದು ಹೋಗೋದು, ಯಾವುದೋ ದೇವಸ್ಥಾನ ಮನೆ ಕಡೋದು, ಎಲ್ಲಮ್ಮಿ ಅಂತಂದರೆ ಹೊರನಾಡು. ನಮ್ಮ ಹೆಂಗಸ್ರು ನೋಡಿಕೊಡು ಅಂತ ಹೇಳ್ಬೇಕು ಸಿದ್ದರಾಮಯ್ಯಗೆ.
ಹಾ
ದೇಶ ಅಭಿವೃದ್ಧಿ ನೋಡ್ಬೇಕು ಅಂತಂದ್ರೆ ಮೋದಿ ಗೆಲ್ಸ್ಬೇಕು.
ಹಾ
ಎಂಕ ನಾಣಿ ಸೀನಾ ಈ ಮೂರು ಜನನ ಬಿತ್ತಾಕ್ಬಿಡ್ಬೇಕು ಇಲ್ಲಿ.
ಕಾಂಗ್ರೆಸ್ ಕೋಟ್ ಹಾಕೋದು ಒಂದೇ, ಎಳೆ ಮಕ್ಳು ಕತ್ಕುಯ್ಯೋದು ಒಂದೇ ಈ ದೇಶದೊಳಗೆ. ಕಾಂಗ್ರೆಸ್ನವರು ಎಪ್ಪತ್ತು ವರ್ಷ ಈ ದೇಶನೇ ಲೂಟಿ ಮಾಡಾಕ್ಬಿಟ್ಟವ್ರೆ. ಎಲ್ಲೋದ್ರೂ ಬಿ ಜೆ ಪಿಗೆ ಓಟು ಟಕ್ಕಂತ ಹೊಡಿತೀವಿ, ಬರ್ತಾ ಇರ್ತೀವಿ. ಚುನಾವಣೆಗ
ಹಾ, ಮುದ್ದನ್ಮೇಗೌಡರು ಗೆಲ್ಬೇಕಾ, ಸೋಮಣ್ಣ ಗೆಲ್ಬೇಕಾ?
ನಾವಿ ನಮ್ಗಿಲ್ಲಿ ಬಿ ಜೆ ಪಿ ಗೆಲ್ಬೇಕು.
ಕಾಂಗ್ರೆಸ್ ಗೆಲ್ಬೇಕಾ, ಬಿಜೆಪಿ ಗೆಲ್ಬೇಕಾ? ಬಿಜೆಪಿ ಗೆಲ್ಬೇಕು. ಯಾಕೆ ಬಿಜೆಪಿ ಗೆಲ್ಬೇಕು?
ಮೋದಿ ಮೋದಿ ದೇಶ ನೋಡ್ಬೇಕು ನಾವು.
ಏ, ಕಾಂಗ್ರೆಸ್ನವ್ರು ಗ್ಯಾರಂಟಿಗಳೆಲ್ಲ ಕೊಟ್ಟವ್ರೆ.
ಗ್ಯಾರಂಟಿ ಮಾಡಿಬಿಟ್ಟೆ ಸರ್ಕಾರ ಎಲ್ಲ ಧೂಳಿಪಟ್ಟಾಗೋಗ್ಬಿಟ್ಟೈತಿ.
ಹಾ ಹಾ ಹಾ
ಹ್ಞೂ, ಸರ್ಕಾರ ಎಲ್ಲ ದಿವಾಳಿ ಎದ್ದೋಗ್ಬಿಟ್ಟೈತೆ.
ಹಾ
ಪೆನ್ಷನ್ ಕೊಡೋಕ್ಕೂ ದುಡ್ಡಿಲ್ಲ ಸಿದ್ದರಾಮಯ್ಯ ಅಂತ ಬರೀ ಪಂಚ ಇರೋದೀಗ. ಹ್ಞೂ, ಹೆಣ್ಮಕ್ಳಿಗೆ ಕೊಟ್ಟು ನನ್ನ ಹೆಂಡ್ರು ಹೋಗಿ ಒಂದು ಆರು ತಿಂಗಳಾಗೋಯ್ತು.
ಹಾ ಏ, ನಿಮ್ಮ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ಆಗ್ತಾವಂತೆ. ಹಾ ಹಾ
ಫ್ರೀ ಬಸ್ಸು, ಎರಡು ಸಾವಿರ ರೂಪಾಯಿ ಫ್ರೀ ದುಡ್ಡು.
ಹಾ
ಬಸ್ ಹತ್ತೋದು ಹೋಗೋದು, ಯಾವುದೋ ದೇವಸ್ಥಾನ ಮನೆ ಕಾಣೋದು, ಎಲ್ಲಮ್ಮಿ ಅಂತಂದರೆ ಹೊರನಾಡು.
ಹಾ
ನಮ್ಮ ಹೆಂಗಸ್ರು ನೋಡಿಕೊಡು ಅಂತ ಹೇಳ್ಬೇಕು ಸಿದ್ದರಾಮಯ್ಯಗೆ.
ಹೌದಾ?
ಹ್ಞೂ, ನಾವು ದೇಶ ನೋಡಬೇಕು, ಕಾಂಗ್ರೆಸ್ ನೋಡೋದಲ್ಲ.
ಹಾ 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 ಹಾ
ಕಾಂಗ್ರೆಸ್ನಾಗ ಯಾರು ಲೀಡ್ರೇ ಇಲ್ಲ ಈ ದೇಶದೊಳಗೆ.
ಹಾ ಹಾ ಹಾ
ದೇಶ ಅಭಿವೃದ್ಧಿ ನೋಡ್ಬೇಕು ಅಂತಂದ್ರೆ ಮೋದಿ ಗೆಲ್ಸ್ಬೇಕು.
ಹಾ
ಎಂಕ ನಾಣಿ ಸೀನಾ ಈ ಮೂರು ಜನನ ಬಿತ್ತಾಕ್ಬಿಡ್ಬೇಕಿಲ್ಲಿ.
ಏ, ಮೋದಿ ನೂರ ಐವತ್ತೇಳು ಕೋಟಿ ಸಾಲ ಮಾಡೋರಂತೆ ದೇಶದ ಮೇಲೆ.
ನೂರೈವತ್ತೇಳು ಕೋಟಿ ಸಾಲ.
ಹಾ
ಬೆಂಗಳೂರಾಗೆ ನನ್ನ ಬಸ್ ಮೇಲೆ ಕಾಲಿಗೆ ಬಿಟ್ರೆ ಪೂನಾದವ್ರಿಗೂ ಬ್ರೇಕ್ ಮಾಡಿ ಕಾಲಿಗೆ ತಂಗೆ ಹೋಗ್ಬೋದು ರೋಡು.
ಹಾ ಹಾ
ಹಾಂ, ಹಂಗೆ ಮಾಡಿರೋದು. ಎಷ್ಟು ವಿಮಾನ ನಿಲ್ದಾಣ, ಎಷ್ಟು ರೈಲ್ವೆ ಸ್ಟೇಷನ್ನು.
ಹಾ
ಇವತ್ತೇನನ್ನ ನಾವೇನನ್ನ ನಮ್ಮ ಹೆಂಡ್ತಿ ಮಕ್ಳಿಗೆ ಮನೆ ಕಂಬಕ್ಕೂ ನೆಮ್ಮದಿ ಆದಾಗಿ ಅಂತಂದ್ರೆ ಈ ದೇಶದೊಳಗೆ ಮೋದಿನೇ ಕಾರಣ.
ಹಾ ಹಾ ಹಾ
ಹಾಂ, ಚುಚ್ಚು ಬಿಸಾಗ ವಿಧಾನಸೌಧದಾಗ ಪಾಕಿಸ್ತಾನಕ್ಕೆ ಜೈ ಅಂತಾರಲ್ಲ ಇವರು.
ಹಾ ಹಾ
ನಾವಿನ್ನ ಕಾಂಗ್ರೆಸ್ ಕೋಟ್ ಹಾಕ್ಬೇಕಾ? ಕಾಂಗ್ರೆಸ್ ಕೋಟ್ ಹಾಕೋದು ಒಂದೇ, ಎಳೆ ಮಕ್ಳು ಕತ್ಕುಯ್ಯೋದು ಒಂದೇ ಈ ದೇಶದೊಳಗೆ.
ಹಾ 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 ಹಾ
ಪ್ರತಿಯೊಬ್ಬರು ಅಷ್ಟೇ. ಕಾಂಗ್ರೆಸ್ನವರು ಎಪ್ಪತ್ತು ವರ್ಷ ಈ ದೇಶನೇ ಲೂಟಿ ಮಾಡಾಕ್ಬಿಟ್ಟವ್ರೆ.
ಹಾ ಹಾ ಹಾ
ಈ ದೇಶದಾಗ ಏನೂ ಇಲ್ಲ. ಹಾಂ, ಬರೇ ದ ಇವ್ರು ಲೀಡ್ರೇ ಇಲ್ಲ ಇಲ್ಲಿ ಕಾಂಗ್ರೆಸ್ನೊಳಗೆ.
ಹ್ಮ್ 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 ಹ್ಮ್
ಮುಗ್ದಾಯ್ತು ಕತೆ ಅವ್ರದ್ದು. ಇನ್ನೇನಿದ್ರು ದೇಶ ನೋಡ್ಬೇಕು ಅಷ್ಟೇ ನಾವು. ಮೋದಿಗೆ ಓಟ್ ಹಾಕ್ಬೇಕು.
ಹ್ಮ್
ಇಲ್ಲಿ ಯಾರೇ ನಿಂತ್ಕೊಳ್ಳಿ, ಜಿ ಎಸ್ ಇವರು ಮುದ್ದನ್ಮಗೌಡನ ನಿಂತ್ಕೊಳ್ಳಿ, ಸೋಮಣ್ಣನ ನಿಂತ್ಕೊಳ್ಳಿ, ನಮ್ಮ ಇವರಿಬ್ರ ಬಗ್ಗೆ ನಮ್ಗೇನೇನು ದ್ವೇಷ ಏನಿಲ್ಲ. ನಾವು ನೋಡ್ತಾ ಇರೋದು ಮೋದಿ.
ಹಾ.
ಎಲ್ಲೋದ್ರೂ ಬಿ ಜೆ ಪಿಗೆ ಓಟು ಟಕ್ಕಂತ ಹೊಡಿತೀವಿ, ಬರ್ತಾ ಇರ್ತೀವಿ.